ನಮಸ್ಕಾರ, ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲಾಗಿ ನೋಡಿರಿ, ಹೈ ಪ್ರೋಟೀನ್ ರೆಸಿಪಿ ಅದ ಇದು. ಎಲ್ಲರಿಗೂ ತುಂಬ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುವ ಹೈ ಪ್ರೋಟೀನ್ ರೆಸಿಪಿ ಮಾಡೋದು ತೋರಿಸ್ತೀನಿ ಬರ್ರಿ. ಮೊದಲಿಗೆ ಶ್ರೀದೇವಿ ರೆಸಿಪೀಸ್ಗೆ ಎಲ್ಲರಿಗೂ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ವೀಡಿಯೋಗಳು ನೋಟಿಫಿಕೇಷನ್ ಮೊದಲಿಗೆ ನಿಮಗೆ ಬರ್ತವೆ. ಮಾಡೋ ವಿಧಾನ, ಬೇಕಾದ ಸಾಮಗ್ರಿಗಳು ನೋಡಿ. ಹೆಸ್ರು ಕಾಳು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದು ಶುಂಠಿ, ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 5, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ತೊಗೊಂಡಿದ್ದೀನಿ. ಪಾಲಕ್ ಇದು ಎಲ್ಲ ಬಿಡಿಸಿ ಈ ಥರ ಎಲೆ ಎಲೆ ಬಿಡಿಸಿಟ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಟಮಾಟೊ ತೊಗೊಂಡಿದ್ದೀನಿ. ಒಂದು 2 ಚಮಚದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಶೇಂಗಾ ಕಡಲೆ ಬೀಜ ತೊಗೊಂಡಿದ್ದೀನಿ. ಎಣ್ಣೆ ತೊಗೊಂಡೀನಿ, ಉಪ್ಪು, ಸ್ವಲ್ಪ ಸೋಡಾ, ಇದು ಜೀರಿಗೆ, ಇದು ಹೆಸ್ರು ಕಾಳು, ಜವಾರಿ ಹೆಸ್ರು ಕಾಳು ಐತಿ, ಅದು ತೊಗೊಂಡು ಮನೇಲಿತ್ತು ಇದನ್ನು ತೊಗೊಂಡಿದ್ದೀನಿ. ನೀವು ಯಾವುದಿರುತ್ತೆ ನಿಮ್ಮ ಮನೇಲಿ ಅದನ್ನೇ ತೊಗೊಳ್ಳಿ. ಇದಂತೂ ಹೆಲ್ತಿಗೆ ತುಂಬ ಒಳ್ಳೆಯದು ಇದು ಜವಾರಿ ಹೆಸ್ರು ಕಾಳು. ನೋಡಿರಿ, ಇದು ಭಾಳ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ನೀರು ಹಾಕಿ ಒಂದು 2-3 ಟೈಮ್ ವಾಶ್ ಮಾಡ್ಕೊಳ್ಳೋಣ. ಧೂಳದಿರುತ್ತೆ, ತೊಳೆದ್ಬಿಟ್ಟು ನೀರು ಬಸ್ದು ಬೇರೆ ಸಪ್ರೇಟ್ ನೀರು ಹಾಕಿ ರಾತ್ರಿ ಮುಚ್ಚಿಟ್ಬಿಟ್ರೆ ನೋಡಿ, ಇವಾಗ ಬೆಳಗ್ಗೆ ತೆಗೆದು ಒಂದು 6 ಗಂಟೆ ಆಗಿದೆ. 10 ಗಂಟೆಗೆ ಹಂಗೆ ಹಾಕಿದ್ದೆ ರಾತ್ರಿ. ಒಂದು 4 ಅವರ್ ಆದರೂ ನೆಂದರೆ ಸಾಕು, ಜಾಸ್ತಿ ನೆನೆಬೇಕಂತೇನಿಲ್ಲ. ಅರ್ಜೆಂಟ್ ಅಂದ್ರೆ ಒಂದು 4 ಅವರ್ ನೆನಿಬೇಕು. ನೋಡಿರಿ, ಇಷ್ಟು ನೆಂದೈತೆ. ಇವಾಗೆಲ್ಲ ನೀರು ಬಸ್ದು ಇದನ್ನು ಮಿಕ್ಸಿ ಜಾರ್ ತೊಗೊಳ್ಳೋಣ. ಮಿಕ್ಸಿ ಜಾರ್ ತಗೊಂಡು ಇದನ್ನು ಹಾಕಿಬಿಡೋಣ. ನೋಡಿರಿ, ಇಷ್ಟು ಹಾಕಿದರೆ ಇದು ಇಷ್ಟ ಆಯಿತು. ಒಂದು ಬಟ್ಲಷ್ಟು ತೊಗೊಂಡಿದ್ನಲ್ಲ, ನೆಂದ ಮೇಲೆ ಇಷ್ಟ ಆಗೈತೆ ನೋಡಿರಿ. ಇವಾಗ ಒಂದು ಕಟ್ಟು, ಒಂದು ಸೂಡು ಅಂತೀವಲ್ಲ, ಒಂದು ಸೂಡು ಪಾಲಕ್ ತೊಗೊಂಡೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ತೊಗೊಳ್ರಿ. ನಾನು ಒಂದು 5-6 ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಜಾಸ್ತಿ. ಬೆಳ್ಳುಳ್ಳಿ ಒಂದು 4, ಸ್ವಲ್ಪ ಶುಂಠಿ, ಕರಿಬೇವು ಜಾಸ್ತಿ ತೊಗೊಳ್ರಿ, ಯಾಕಂದರೆ ಐರನ್ ಎಲ್ಲ ಇರುತ್ತಲ್ಲ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ಇವಾಗ ನೋಡಿ, ಇಷ್ಟು ರೆಡಿ ಆಯಿತು. ನೀರು ಹಾಕಿ, ಸ್ವಲ್ಪ ನೀರು ಹಾಕಬೇಕು ರುಬ್ಬುವಾಗ, ನಾನು ಅದು ವೀಡಿಯೋ ಸ್ಕಿಪ್ ಆಗಿದೆ. ನೀರು ಹಾಕಿ ರುಬ್ಬಬೇಕು. ನೀರು ಹಾಕಿ ರುಬ್ಕೊಂಡು ಈ ಥರ ಇಷ್ಟಿದ್ರೆ ಸಾಕು. ದೋಸೆ ಹಿಟ್ಟಿನ ಅದಕ್ಕೆ ಇಷ್ಟಾದರೆ ಸಾಕು.
ಇವಾಗ ಇದು ರವೆ ತೊಗೊಂಡಿದ್ನಲ್ಲ, ಒಂದು ಬಟ್ಲು ಚಿರೋಟಿ ರವೆ 1-2 ಸ್ಪೂನಷ್ಟು ಹಾಕಬೇಕು. ಅದು ತೋರಿಸೋದು ವಿಡಿಯೋ ಬಂದಿಲ್ಲೇನು. ಇದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಿರೋ ನೀರು ಹಾಕಬೇಕು. ಹಾಕಿ ಎಲ್ಲನೂ ಹಿಂಗೊಂದೇ ಕಡೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಇದನ್ನು ಒಂಚೂರು ಸೋಡಾ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದೇನು ಹಾಕ್ಲೇಬೇಕಂತಿಲ್ಲ. ನಾನು ಅರ್ಜೆಂಟಿಗೆ ಜಲ್ದಿ ಸ್ವಲ್ಪ ಹಿಟ್ಟು ಉದುಗಲಿ ಅಂತ ಹಾಕಿದ್ದೆ. ಒಂದು 5 ನಿಮಿಷನೂ ರೆಸ್ಟಿಗೆ ಇಟ್ಟಿಲ್ಲ. ಈ ಕಡೆ 5 ನಿಮಿಷ ಇಟ್ಬಿಡೋಣ. ಇಟ್ಟು ಇದು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪಾನ್ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಅದರಲ್ಲಿ ಇವಾಗ 2 ಚಮಚ ಕಡಲೆಬೇಳೆ ಹಾಕಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಒಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೋಬೇಕು. ನೋಡಿ, ಇವಾಗ ಅದನ್ನ ತೆಗೆದು ಒಂದು ಪ್ಲೇಟಿಗೆ ಇಟ್ಕೊಂಡು ಇವಾಗ ಶೇಂಗಾ ಹಾಕಿದ್ದೀನಿ. ಶೇಂಗಾನು ಇದನ್ನು ನೋಡಿ ಇಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಇಷ್ಟಾಗಿದ್ರೆ ಸಾಕು. ಇವಾಗ ಅದನ್ನೆಲ್ಲ ತೆಗೆದು ಬೇರೆ ಇಟ್ಕೊಳ್ಳೋಣ. ಇವಾಗ ಉಳ್ಳಾಗಡ್ಡೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಒಂದು ಚಮಚದಷ್ಟು ಹಾಕಿ ಒಂದು ಟೊಮಾಟೊ ಹಾಕಿ ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಿದೆಲ್ಲ. ನೋಡಿರಿ, ಇವಾಗ ಮೆಣಸಿನ್ಕಾಯಿ, ಇದು ಹಣ್ಣು ಮೆಣಸಿನ್ಕಾಯಿ ಇತ್ತು, ಇದನ್ನು ಹಾಕಿದ್ದೀನಿ ಚಟ್ನಿಗೆ. ಇದನ್ನು ಇಷ್ಟು ಸ್ವಲ್ಪ ಕಲರ್ ಇದಾಗುತ್ತಲ್ಲ, ಗೊತ್ತಾಗುತ್ತಲ್ಲ ನಿಮಗೆ ಹುರಿದಿರೋದು. ಇಷ್ಟಾದರೆ ಸಾಕು, ತೆಗೆದುಬಿಡೋಣ. ಇವಾಗ ಇದು ಮಿಕ್ಸಿ ಜಾರ್ ತೊಗೊಂಡು ಕಡಲೆಬೇಳೆ, ಶೇಂಗಾ, ಟೊಮಾಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಜಾಸ್ತಿ ಉಪಯೋಗಿಸಿರಿ ಅಡುಗೆಯಲ್ಲೆಲ್ಲ. ಇವಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಹಾಕಿ ಇದನ್ನು ಮುಚ್ಚಿಬಿಡೋಣ. ಮುಚ್ಚಿ ಮಿಕ್ಸಿಲಿ ಸಣ್ಣಗೆ ಚಟ್ನಿ ರುಬ್ಕೊಂಬರೋಣ. ನೋಡಿ, ಚಟ್ನಿ ರೆಡಿ ಆಯ್ತು. ಇವಾಗ ಇದನ್ನು ಬೇರೆ ಕಡೆ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳೋಣ. ಇಷ್ಟಾದರೆ ಈ ಚಟ್ನಿ ರೆಡಿ ಆಯಿತು. ಒಂದು ಒಗ್ಗರಣೆ ಹಾಕಿಬಿಡೋಣ ಇದಕ್ಕೆ. ಜೀರಿಗೆ, ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕರಿಬೇವು ಹಾಕಿ ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ಈ ಕಡೆ ಹಿಟ್ಟು ಏನಾಗಿದೆ ನೋಡೋಣ. ನೋಡಿ, ಸ್ವಲ್ಪ ಉದ್ದಿಗ್ದಂಗೆ ಕಾಣಿಸ್ತಾ ಇದೆ. ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಒಂದೇ ಕಡೆಯಿಂದ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡಿ ಅದಕ್ಕೆ ತೊಗೊಂಡು ಈ ಕಡೆ ಗ್ಯಾಸ್ ಆನ್ ಮಾಡ್ಕೊಂಡು ಹಂಚು ಕಾಯ್ಸೋಕ್ಕಿಟ್ಟಿದ್ದೆ. ಈ ದೋಸೆ ಹಾಕಿಬಿಡೋಣ ಇವಾಗ. ನೋಡಿರಿ ಎಷ್ಟು ನೀಟಾಗಿ ಬರ್ತಾಯಿದೆ ದೋಸೆ.
ಈ ಥರ ಸ್ವಲ್ಪ ಎಣ್ಣೆ ಚಿಮುಕಿಸಿಬಿಡೋಣ ಇದಕ್ಕೆ. ಒಂಚೂರು ಎಣ್ಣೆ ಹಾಕಿದರೆ ದೋಸೆ ತುಂಬ ಗ್ರೀನ್ ಕಲರ್ ಇರುತ್ತಲ್ಲ, ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಡ್ಬೇಕು ಮೇಲೆ, ಯಾಕಂದರೆ ಎಲ್ಲ ಹಸಿದೆ ಹಾಕಿರ್ತೀವಲ್ಲ, ಸ್ವಲ್ಪ ಟೈಮ್ ತಗೊತೈತೆ. ನೋಡಿರಿ, ಬಿಸಿ ಬಿಸಿ ಹಿಂಗೇನು ಒಂದೇ ಕಡೆಯೂ ಬೇಯಿಸಿ ತಗೋಬೋದು. ಅದೇ ಎರಡು ಕಡೆ ಬೇಯಿಸೋದ್ರಿಂದ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತಂತ ನಾನು ಈ ಕಡೆ ತಿರುಗಿಸಿ ದೋಸೆ ಹಾಕಿದ್ದೀನಿ. ಇನ್ನೊಂದು ದೋಸೆ ಹಾಕೋದು ತೋರಿಸ್ತೀನಿ, ನೋಡ್ಕೊಳ್ರಿ. ನೋಡಿ, ಬಿಸಿ ಈ ಥರ ಚಿಕ್ಕದು ಹಾಕ್ಬೋದು, ದೊಡ್ಡದು ಹಾಕ್ಬೋದು, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ದೋಸೆ ಹಾಕಿ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇವಾಗ ತೆಗೆದು ಬಿಡೋಣ. ನೋಡಿರಿ, ಬಿಸಿ ಬಿಸಿ ದೋಸೆ ರೆಡಿ ಆಯ್ತು. ಇವಾಗ ಇದು ಈ ಥರ ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದಾವಂತೀರ. ಟೇಸ್ಟ್ ಅಂತೂ ಭಾಳ ಚಲೋ ಇತ್ತು. ಆ ಜೀರಿಗೆ, ಬೆಳ್ಳುಳ್ಳಿ, ಮೆಣಸು, ಸಾರಿ ಇದು ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಬಾಯಿಗೆ ತುಂಬ ಖಾರ ಖಾರ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮೆತ್ತಗೆ ವಯಸ್ಸಾದವರು ಊಟ ಮಾಡ್ಬೋದು, ಮಕ್ಕಳು ಚಿಕ್ಕ ಮಕ್ಕಳಿಗೂ ಇದನ್ನು ದೋಸೆ ತಿನ್ಬೋದು. ಆಮೇಲೆ ಹೈ ಪ್ರೋಟೀನ್ ಇದೆಲ್ಲ. ಇವಾಗ ಕರಿಬೇವು ಕೂದಲುದ್ರ ಸಮಸ್ಯೆ ಅಂತೂ ಎಲ್ರಿಗೂ ಇದೇ ಇರುತ್ತೆ ಮನೆಯಲ್ಲಿ. ಅದರಿಂದ ಈ ಥರ ಕರಿಬೇವು ಎಲ್ಲ ಈ ಥರ ಮಿಕ್ಸಿಲಿ ಹಾಕಿ ಕೊಡೋದ್ರಿಂದ ಮಕ್ಕಳಿಗೂ ಯಾರು ಎತ್ತಿ ಇಡ್ಲಾರ್ದಂಗೆ ಎಲ್ಲನೂ ಹೊಟ್ಟೆಗೆ ಊಟಕ್ಕೂ ಹೊಟ್ಟೆಲಿ ಹೋಗುತ್ತಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಡು ನೀವು ಮಾಡಿರಿ. ನೋಡಿ, ಚಟ್ನಿದು ದೋಸೆ ಚಟ್ನಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ದೋಸೆ ರೆಸಿಪಿ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಹೆಸ್ರು ಕಾಳಂತೂ ಮನೇಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಅದರಿಂದ ಈ ಥರ ನೀವು ಒಂದು ಸಲ ಟ್ರೈ ಮಾಡಿರಿ, ಹೇಗಿತ್ತಂತ ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ನನ್ನ ವಿಡಿಯೋನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ನೋಡಿರಿ, ಪೂರ್ತಿ ವಿಡಿಯೋಗಳು ನೋಡಿರಿ ನಾನು ಹಾಕವು. ನೋಡಿ, ಈ ಥರ ಎಷ್ಟು ಮೆತ್ತಗೆ ಬಂದೈತೆ ದೋಸೆ ಅಂದರೆ ತುಂಬ ಬಾಯಲ್ಲಿಟ್ಟರೆ ಹಂಗೆ ಕರಗಬೇಕು, ಅಷ್ಟು ಚೆನ್ನಾಗಿ ಮೆತ್ತಗೆ, ಅಲ್ಲಿಲ್ದವರು ತಿನ್ಬೋದು, ಅಷ್ಟು ಮೆತ್ತಗೆ ಬಂದಿತ್ತು. ಧನ್ಯವಾದಗಳು.